ಏಲಕ್ಕಿ ಬಾಳೆನಲ್ಲಿ ಸೀಮೆಎಣ್ಣೆ ಯೂಸ್ ಮಾಡ್ತಾರೆ ಸೈಡ್ ಸಕ್ಕರ್ಸ್ಗೆ. ಕೊಯ್ದುಬಿಟ್ಟು ಆ ಸೆಂಟ್ರಲ್ಲಿ ಸೀಮೆಎಣ್ಣೆ ಹಾಕ್ತಾರೆ, ಕೆಲವರು ಪೆಟ್ರೋಲ್ ಸಜೆಸ್ಟ್ ಮಾಡ್ತಾರೆ. Complete wrong. ಸೀಮೆಎಣ್ಣೆ ದಯವಿಟ್ಟು ಯಾರೂ ಯೂಸ್ ಮಾಡಬೇಡಿ, ಇದರಿಂದ ನಿಮಗೆ ಸೈಡ್ ಎಫೆಕ್ಟ್ಸ್ ಭಾಳ ಇದೆ. ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ವಸಂತ ಆರ್ಗ್ಯಾನಿಕ್ ಫಾರ್ಮಿಂಗ್ಗೆ ಎಲ್ರಿಗೂ ಸುಸ್ವಾಗತ. ಇವತ್ತಿನ ವಿಡಿಯೋ ತುಂಬ ಇಂಪಾರ್ಟೆಂಟ್ ವಿಡಿಯೋ. ಸೊ ಬಾಳೆ ಬೆಳೆಯಲ್ಲಿ ಸಸಿ ಮರಿಗಳಂತ ಏನು ಹೇಳ್ತೀವಲ್ಲ, ಸೈಡ್ ಸಕ್ಕರ್ಸ್ ಯಾವ ಥರ ಮೇಂಟೈನ್ ಮಾಡೋದು ಅನ್ನೋ ಟಾಪಿಕ್ಕು. ಸೊ ಇದು ಸೈಡ್ ಮರಿ ತೆಗೆಯೋದು ಕೊಯ್ಯೋದು ತುಂಬ ಈಸಿ ಕೆಲಸ ಅನಿಸುತ್ತೆ, ಆದರೆ ಇದನ್ನ ಭಾಳ ಜನ ತಪ್ಪು ಮಾಡಿ ಇಳುವರಿನ ತುಂಬ ಕಡಿಮೆ ಮಾಡ್ಕೊತಾರೆ. ಸೊ ಯಾವ ಥರ ಇಳುವರಿ ತುಂಬ ಕಡಿಮೆ ಆಗುತ್ತೆ ಅನ್ನೋದನ್ನ ಇವತ್ತು ತೋರಿಸ್ತಾ ಇದ್ದೀವಿ. ಮತ್ತು ಯಾವ ಥರ ಕೊಯ್ದರೆ ರಾಂಗ್ ಮೆಥಡ್ ಯಾವುದು, ಕರೆಕ್ಟಾಗಿ ಯಾವ ಥರ ರಿಮೂವ್ ಮಾಡಬೇಕು, ಏನೇನು ಟೂಲ್ ಯೂಸ್ ಮಾಡ್ಬೋದು ನಾವು. ಸೊ ಈಗ ಭಾಳಷ್ಟು ಜನ ನಾನು ನೋಡಿದ್ದೀನಿ, ಕೆಲವೊಂದು ವೀಡಿಯೋಸ್ ಎಲ್ಲ ನೋಡಿದ್ದೀನಿ, ಸಿಮ್ನೆಣ್ಣೆ ಹಾಕ್ತಾರೆ ಮತ್ತು ಪೆಟ್ರೋಲ್ ಪೆಟ್ರೋಲು ಸಜೆಸ್ಟ್ ಮಾಡ್ತಾರೆ ಕೆಲವರು. ಇವೆರಡು ರಾಂಗ್ ಮೆಥಡ್. ಇವೆರಡು ಸಿಮ್ನೆಣ್ಣೆ ಯೂಸ್ ಮಾಡೋದ್ರಿಂದ ಅದು ಕೊಯ್ದುಬಿಟ್ಟು ಸೆಂಟ್ರಿಗೆ ಹಾಕ್ತಾರೆ. ಸೊ ಅದರಿಂದ ಅದು ಕೆಳಗಡೆ ಎಲ್ಲ ಹೋಗಿ ಬೇರೆಗೆಲ್ಲ ಇದಾಗಿ ಮುಂದೆ ನಿಮಗೆ ಈಗ ಎಫೆಕ್ಟ್ ಆಗದಿದ್ದರೂ ಫರ್ದರ್ ನಿಮಗೆ ಎಫೆಕ್ಟ್ ಆದೇ ಆಗುತ್ತೆ. ಸೊ ಸಿಮ್ನೆಣ್ಣೆ petrol method is completely wrong, is not recommended. So ಇವತ್ತು ನಾವು ಕಂಪ್ಲೀಟಾಗಿ ತೋರಿಸ್ತಾ ಇದೀವಿ ಯಾವ ಥರ ಇದು ಮಾಡೋದಂತ. ನೀವು ಕರೆಕ್ಟಾಗಿ ನೋಡಿಕೊಂಡು ಈ ಥರ ಮೇಂಟೈನ್ ಮಾಡ್ಬೋದು. ನೋಡಿ, ಫಸ್ಟ್ ನಾನು ಈಗ ತೋರಿಸ್ತಿರೋದು ಚಿಗುರು ನಾರ್ಮಲಾಗಿ ಕೊಡವಿಲಿ ಕುಡುಗೋಲು ತಗೊಂಡು ಕೊಯ್ತಾರೆ. ಕೊಯ್ದರೆ ಯಾವ ಥರ ಆಗುತ್ತೆ ಅನ್ನೋದನ್ನ ಫಸ್ಟ್ ತೋರಿಸ್ತೀನಿ. ನೋಡಿ, ಇಲ್ಲಿ ಕೊಯ್ತಾರೆ. ಇದು ಕೊಯ್ದಂಗಲ್ಲೇ ಇದು ದಪ್ಪ ಆಗುತ್ತೆ. ಸೊ ಸುಮ್ಮನೆ ದಪ್ಪ ಆಗಲ್ಲ, ಇದು ನ್ಯೂಟ್ರಿಯೆಂಟ್ಸು ನೀವು ಕೊಡೋ ಗೊಬ್ಬರ, ಮನೆಯಲ್ಲಿರ್ತಕ್ಕಂಥ ಗೊಬ್ಬರನ ತಗೊಂಡು ದಪ್ಪ ಆಗುತ್ತೆ. ಇದು ಇದು ಏನಕ್ಕೆ ದಪ್ಪ ಆಗುತ್ತೆ ಅಂದರೆ, ಇದು ಕೊಯ್ದಾಗ ಇದು ದಪ್ಪ ಆಗಿ ಮತ್ತೆ ಚಿಗುರು ಬರುತ್ತೆ, ಚಿಗುರು ಸ್ಪೀಡಾಗಿ ಬರುತ್ತೆ. ಸೊ ಇಲ್ಲಿ ನೋಡಿದ್ರಲ್ಲ, ಇದೇ ಇಲ್ಲ ಬೆಸ್ಟ್ ಎಕ್ಸಾಂಪಲ್ ಇದೆ ನೋಡಿ. ಸೊ ಕೊಯ್ದಾಗ ಈ ಥರ ಪ್ರಾಬ್ಲಮ್ ಆಗುತ್ತೆ. ಮತ್ತು ಚಿಗುರೆಲ್ಲ ಯಾವ ಥರ ಬರ್ತಿದೆ ನೋಡಿ, ಈ ಮರಿಗಳೆಲ್ಲ. ಸೊ ಈ ಥರ ಆದಾಗ ಮೈನ್ ಪ್ಲಾಂಟ್ ಏನಿರುತ್ತಲ್ಲ, ಮದರ್ ಪ್ಲಾಂಟಿಗೆ ನ್ಯೂಟ್ರಿಯೆಂಟ್ಸ್ ಆಟೋಮೆಟಿಕ್ ಕಡಿಮೆ ಆಗುತ್ತೆ. ಇವಾಗ ಬೈ ಡಿಫಾಲ್ಟಾಗಿ ನಿಮಗೆ ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಇಳುವರಿ ಡ್ರಾಪ್ ಆಗುತ್ತೆ. ಸೊ ಇದು ಮೈನ್ ಪ್ರಾಬ್ಲಮ್ ಇದು, ಯಾ ಎಸ್ಪೆಷಲಿ ಏಲಕ್ಕಿ ಬಾಳೆನಲ್ಲಿ. ಈಗ ಫರ್ದರ್ ನೋಡೋಣ ಇದನ್ನ ಯಾವ ಥರ ಕರೆಕ್ಟಾಗಿ ರಿಮೂವ್ ಮಾಡಿದ್ರೆ ಏನು ರಿಸಲ್ಟ್ ಅಂತ. ಸೊ ಈಗ ನಾವು ಬಾಳೆ ಮರಿ ಯಾವ ಥರ ತೆಗೆಯೋದಂತ ತೋರಿಸ್ತೀವಿ. ಫಸ್ಟ್ ಇದಕ್ಕೆ ಮೈನ್ ಇಂಪಾರ್ಟೆಂಟ್ ಏನಂದರೆ ಟೂಲು. ನೋಡ್ತಾ ಇದ್ದೀರಲ್ಲ, ಈ ಥರ ಟೂಲ್ ಇರಬೇಕು. ಆಮೇಲೆ ಕೆಲವರು ಕುಡುಗೋಲು ಹಾಕ್ತಾರೆ, ಅದು ಕಂಪ್ಲೀಟ್ಲಿ ವರ್ಕೌಟ್ ಆಗಲ್ಲ, ಅದು ರಾಂಗ್ ಅದು. ಸೊ ಈ ಟೂಲಿಂದ ಇಲ್ಲಿ ನೋಡಿ, ನಾವು ಈ ಬೇರ್ ಸಮೇತ ತೆಗಿಬಾರ್ದು, ಒಳಗಡೆ ಹಾಕಿ ಜಸ್ಟ್ ಸಾಯಿಲ್ ಲೆವೆಲ್ಗೆ ಈ ಥರ ತೆಗಿಬೇಕು ನಾವು. ಇದಕ್ಕೆ ಬೇರೆ ಇರಬಾರ್ದು, ಬೇರೆ ಎಫೆಕ್ಟ್ ಆಗಬಾರ್ದು, ಒಳಗಡೆ ಹಾಕ್ಬಾರ್ದು. ಸೊ ಇದು ರೈಟ್ ಮೆಥಡ್ ಇದು. ಸೊ ಈ ಥರ ಮಾಡ್ಕೊತ ಹೋಗ್ಬೇಕು. ಈಗ ನೀವು ನೋಡ್ತಿರ್ಬೋದು, ಈ ಚಿಗುರು ನಾವು ನೋಡಿ, ಇದು ಕಡ್ದು ಆಲ್ಮೋಸ್ಟ್ ಒನ್ ಮಂತ್ ಆಯಿತು. ಒನ್ ಮಂತ್ ಆದ್ರೂ ಎಷ್ಟು ಬಂದಿದೆ ನೋಡಿ ನಮಗೆ ಚಿಗುರು. ಸೊ ನಾವು ಪ್ರತಿಯೊಂದು ಕೊಡೋ ಗೊಬ್ಬರ, ಪ್ರತಿಯೊಂದು ನ್ಯೂಟ್ರಿಯೆಂಟ್ಸು, ಸಸಿ ಮರಿಗಳನ್ನ ಬೆಳೆಸ್ಕೊಂಡೋದ್ರೆ ನಮಗೆ ಮೈನ್ ಪ್ಲಾಂಟ್ ಏನಂತ ಹೇಳ್ತೀವಲ್ಲ, ಮದರ್ ಪ್ಲಾಂಟ್, ಇದು ಮದರ್ ಪ್ಲಾಂಟಿಗೆ ನ್ಯೂಟ್ರಿಯೆಂಟ್ಸು ಗೊಬ್ಬರ ಎಲ್ಲ ಕಡಿಮೆ ಆಗುತ್ತೆ. ಸೊ ಇದನ್ನು ನಾವು ಕರೆಕ್ಟಾಗಿ ಮ್ಯಾನೇಜ್ ಮಾಡಿದ್ರೆ ನಮ್ಗೆ ಯಾವ ಥರ ಬರುತ್ತೆ ನೋಡಿ, ಬಡ್ ಸೈಜಲ್ಲಿ ನೋಡಿ, ಬಡ್ ಸೈಜಲ್ಲಿ ಯಾವ ಥರ ಇದೆ. ಇದು ಎಷ್ಟು ಫೋರ್ ಆ್ಯಂಡ್ ಹಾಫ್ ಮಂತ್ಸ್ ಆಯಿತು, ಗಿಡ ಯಾವ ಥರ ಇದೆ ನೋಡಿ. ಈ ಥರ ಬಡ್ ಸೈಜು ಬರಬೇಕಂದ್ರೆ ಮೇಯ್ನು ಈ ಗೊಬ್ಬರ ಏನೇ ಕೊಟ್ಟರು ಎಷ್ಟೇ ಮಾಡಿದ್ರು ನೀವು ಸೈಡ್ ಸಸಿ ಮರಿಗಳನ್ನ ಸರಿಯಾಗಿ ಮೇಂಟೈನ್ ಮಾಡಿಲ್ಲ ಅಂದರೆ ನಿಮಗೆ ಇಳುವರಿ ಅರ್ಧ ಇಳುವರಿ ಅಲ್ಲೇ ಕಡಿಮೆ ಆಗುತ್ತೆ, ಅರ್ಧ ಗ್ರೋತ್ ಅಲ್ಲೇ ಹೋಗುತ್ತೆ. ಸೊ ಇದು ಭಾಳ ಇಂಪಾರ್ಟೆಂಟ್, ಇದು ಯಾವ ಥರ ತೆಗಿಬೇಕು. ಮತ್ತು ಇದರಲ್ಲಿ ಇನ್ನೊಂದು ನಾನು ಇನ್ನೊಂದು ವಿಡಿಯೋ ಆ್ಯಡ್ ಮಾಡ್ತಾಯಿದ್ದೀನಿ, ಅದು tool like V shape tool ಮಾಡ್ಕೊಂಡು ಮಾಡಿದ್ದಾರೆ. ಸೊ ಅದನ್ನು ಅಡ್ವಾಂಟೇಜ್. ಈ ಥರ ಎರಡು ರೀತಿಯಿಂದ ಮಾಡಿದರೆ ನೀವು ಕುಡ್ಗೋಲು ಹಾಕೊಯ್ದರೆ ವಾರ ಟೆನ್ ಡೇಸ್ಗೆ ಬರುತ್ತೆ. ಬಟ್ ಈ ಥರ ಕಟ್ ಮಾಡಿದರೆ ತಿಂಗಳು, ಒಂದು ತಿಂಗಳು ಸ್ಟಾರ್ಟಿಂಗೆಲ್ಲ ಭಾಳ ಬರುತ್ತೆ. ಈ ಥರ ನಾವು ರೆಗ್ಯುಲರಾಗಿ ಈ ಥರ ಕಟ್ಕೊತ ಹೋದಂಗೆಲ್ಲ, ಈ ಥರ ರಿಮೂವ್ ಮಾಡ್ಕೊತ ಹೋದಂಗೆಲ್ಲ ನಿಮಗೆ ಒಂದು ತಿಂಗ್ಳಿಗೆ ಒಂದು ಟೈಮ್ ಬರುತ್ತೆ. ಸೊ ಆ ಟೈಮಲ್ಲಿ ನಿಮಗೆ ಮದರ್ ಪ್ಲಾಂಟ್ ತುಂಬ ನ್ಯೂಟ್ರಿಯೆಂಟ್ಸ್ ಎಲ್ಲ ತಗೊಳುತ್ತೆ, ಕ್ಲೀನಾಗಿ ಅಪ್ಟೇಕ್ ಆಗುತ್ತೆ ಎಲ್ಲ. ನೋಡ್ಬೋದು ಬಡ್ ಸೈಜಲ್ಲಿ ಯಾವ ಥರ ಇದೆ ಅಂತ. ಎಷ್ಟು ಫೋರ್ ಆ್ಯಂಡ್ ಹಾಫ್ ಮಂತ್ಸಿಗೆ ಈ ಥರ ಬಡ್ ಸೈಜೆಲ್ಲ ಚೆನ್ನಾಗಿ ಬರುತ್ತೆ. ಇನ್ನೂ ಚೆನ್ನಾಗಿದೆ ಬಡ್ ಸೈಜ್. ಇದೆಲ್ಲ ನೋಡಿ, ಇದೆಲ್ಲ ತುಂಬ ಯಾವ ಥರ ಇದೆ. ಬಡ್ ನಿಮ್ಗೆ ಕಾಣಲ್ಲ, ಇದು ಗಿಡ ಅದೇ ಮರದಿಂದ ಕಾಣಲ್ಲ ಬಡ್ಡು, ಬಟ್ ತುಂಬ ಸೈಜ್ ಬರುತ್ತೆ ಬಡ್. ಈ ಥರ ನೀವು ಕರೆಕ್ಟಾಗಿ ಮ್ಯಾನೇಜ್ ಮಾಡಬೇಕಷ್ಟೆ. ಮತ್ತು ಇದ್ರದ್ದು ಮೇನ್ ಇನ್ನೊಂದು ಅಡ್ವಾಂಟೇಜ್ ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ, ಫಸ್ಟಿಗೆ ನಾವು ಯಾವ ಥರ ಕೊಯ್ದರೆ ಯಾವ ಥರ ಅದು ಬಡ್ ದಪ್ಪ ಆಗುತ್ತೆ, ಮದರ್ ಪ್ಲಾಂಟಿಗೆ ಯಾವ ಥರ ಎಫೆಕ್ಟ್ ಆಗುತ್ತೆ ಅಂತ ನೋಡಿದ್ವಿ. ಸೆಕೆಂಡಲ್ಲಿ ಯಾವ ಥರ ಟೂಲ್ ಮಾಡಿ ಟೂಲ್ ಯೂಸ್ ಮಾಡಿ ರಿಮೂವ್ ಮಾಡ್ತೀವಿ ಅನ್ನೋದನ್ನ ತೋರಿಸ್ದೆ. ಸೊ ಅದರಲ್ಲಿ ಇನ್ನೊಂದು ವಿ ಶೇಪ್ ಟೂಲು ವಿಡಿಯೋದು ನೋಡಿದ್ವಿ, ಯಾವ ಥರ ವಿ ಶೇಪ್ ಟೂಲ್ ಮಾಡಿಕೊಂಡು ರಿಮೂವ್ ಮಾಡೋದು. ಸೊ ಇವೇ ಕರೆಕ್ಟ್ ಮೆಥಡ್. ಈ ಥರ ಕರೆಕ್ಟಾಗಿ ಫಾಲೋ ಮಾಡಿದರೆ ನಿಮಗೆ ಇಳುವರಿ ಬೈ ಡಿಫಾಲ್ಟ್ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಇಳುವರಿ ನಿಮಗೆ ಚೆನ್ನಾಗಿ ಬರುತ್ತೆ. ಕಾಯಿ ಸೈಜು, ಲೆಂತು, ಕ್ವಾಲಿಟಿ ಎಲ್ಲ ಚೆನ್ನಾಗಿ ಬರುತ್ತೆ. ಯಾಕಂದರೆ ಬಾಳೆನಲ್ಲಿ ಮೈನ್ ಇರೋದೇ ಸೈಡ್, ಎಸ್ಪೆಷಲಿ ಏಲಕ್ಕಿ ಬಾಳೆನಲ್ಲಿ ಸಕ್ಕರ್ಸ್ನ ನಾವು ಕರೆಕ್ಟಾಗಿ ಮೇಂಟೈನ್ ಮಾಡಲೇಬೇಕು. ಮಾಡಿಲ್ಲ ಅಂದರೆ ಖಂಡಿತ ಎಲ್ಲರಿಗೂ ಲಾಸ್ ಆಗ ಆಗೇ ಆಗುತ್ತೆ. ಸೊ ನಾವು ಇದು ತುಂಬ ಇಂಪಾರ್ಟೆಂಟು. ಗೊಬ್ಬರ ಕೊಡೋದು, ನಾವು ಡಿಸೀಸ್ ಮ್ಯಾನ್ ಮ್ಯಾನೇಜ್ಮೆಂಟ್, ನ್ಯೂಟ್ರಿಯೆಂಟ್ಸ್ನೆಲ್ಲ ಕೊಡೋದು ಅಷ್ಟು ಎಷ್ಟು ಇಂಪಾರ್ಟೆಂಟು, ಅದಕ್ಕಿಂತ ಇಂಪಾರ್ಟೆಂಟು ಸೈಡ್ ಸಕ್ಕರ್ಸ್ನ ರಿಮೂವ್ ಮಾಡೋದು. ಈ ಥರ ಎಲ್ಲ ನೋಡಿಕೊಂಡು ಕರೆಕ್ಟಾಗಿ ಮಾಡಿ. ಸೊ ತುಂಬ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ like ಮಾಡಿ, ನೀವು ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ ಒತ್ತಿದ್ರೆ ನಿಮಗೆ ವಿಡಿಯೋಸ್ ಎಲ್ಲ ಡೈರೆಕ್ಟಾಗಿ ಬರ್ತವೆ. Thank you.